ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ, ಚಿಲ್ಕೆ ಸೊಪ್ಪಿನ ಬಸ್ಸಾರು. ನೋಡಿ, ಇದು ನಾವು ಲಾಳಿ ಸೊಪ್ಪು ಅಂತ ಅನ್ಕೊಂಬೇಡಿ ಇದನ್ನು. ನೋಡಿ, ಇದು ಚಿಲ್ಕೆ ಸೊಪ್ಪು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಸೋಸಿ ಕ್ಲೀನ್ ಮಾಡಿ ಅರ್ಧ ಗಂಟೆ ಉಪ್ಪಾಕಿ ನೆನಾಕಿದ್ದೀನಿ. ಇದೆಲ್ಲ ಮೈಸೂರು ಸೈಡ್ ಸಿಗೋದು ಈ ಸೊಪ್ಪು. ಇಲ್ಲಿ ಇವಾಗ ಬೆಳೀತಾ ಇದ್ದಾರೆ. ನನಗೆ ಇಲ್ಲಿ ಯಾರೋ ತಗೊಬಂದಿದ್ರು ಮನೆ ಹತ್ರ ಅಂತ ತಗೊಂಡಿದ್ದೀನಿ ನಾನು. ಚಿಲ್ಕೆ ಸೊಪ್ಪಿಂದು ಬಸ್ಸಾರು ಮಾಡ್ತಾಯಿದ್ದೀನಿ. ಏನೇನು ಮಾಡೋದು ಅಂತ ಹೇಳ್ತೀನಿ. ನಾನು ಕುಕ್ಕರ್ಗೆ ಹೆಸರು ಕಾಳು ಮೊಳಕೆ ಕಟ್ಟಿರೋದು ಹಾಕ್ತಾಯಿದ್ದೀನಿ. ಏನೊಂದು ಬಟ್ಲು ಹಾಕಿದರೆ ಸಾಕು. ನಿಮ್ಗೆ ಎಷ್ಟು ಬೇಕು ಕಾಳು ಪಲ್ಯಕ್ಕೆ ಅದು ನೋಡಿ. ಮತ್ತು ನಾನು ಇದು ಹಳಸಿನ ಬೀಜ ಅದ್ಬಿಟ್ಟು ಒಂದು ಬಟ್ಲು ಹಾಕ್ತಾಯಿದ್ದೀನಿ ಹಳಸಿನ ಬೀಜ. ಈಗ ಅದ್ರ ಮೇಲ್ಗಡೆ ಚಿಲ್ಕೆ ಸೊಪ್ಪು ಹಾಕೊಳ್ಳೋಣ. ನೋಡೋಕೆ ಹಿಂಗೆ ತುಂಬ ಅನ್ನಂಗೆ ಕಾಣುತ್ತೆ, ಬೆಂದರೆ ಸ್ವಲ್ಪ ಸ್ವಲ್ಪ ಆಗುತ್ತೆ ಫ್ರೆಂಡ್. ಸುಮ್ಮನೆ ಹಂಗೆ ಅನ್ಕೊಳ್ಳೋದು ತುಂಬ ಇದೆ ಅಂತ. ನಾನು ಆ ಚಿಲ್ಕೆ ಸೊಪ್ಪಿನ ಜೊತೆಗೆ ಒಂದೇ ಒಂದು ಇಡೀ ನುಗ್ಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ಏನಕ್ಕೆ ಅಂದರೆ ಪ್ರೋಟೀನ್, ವಿಟಮಿನ್ಸ್ ಎಲ್ಲ ಇರುತ್ತಲ್ಲ. ನಾನು ಮನೆಯಲ್ಲೇ ಬೆಳೆದಿರೋದ್ರಿಂದ ಆ ನುಗ್ಗೆ ಸೊಪ್ಪು ನಾನು ಎಲ್ಲದಕ್ಕೂ ಸಾಮಾನ್ಯವಾಗಿ ಹಾಕ್ತೀನಿ. ಮತ್ತು ಮೆಣಸಿನ್ಕಾಯಿ ಖಾರ ಎಷ್ಟು ಬೇಕು ನಾನು ಒಂದು ಕಡ್ಡಿಗೆ ಹಾಕ್ಕೊಂಡು ಚುಚ್ಕೊಂಡು ಹಾಕಿದ್ದೀನಿ. ಏಕೆಂದರೆ ಅದು ಮತ್ತೆ ಮತ್ತೆ ತೆಗಿಯೋಕ್ಕಾಗಲ್ಲ ಸೊಪ್ಪುಗಳ ಜೊತೆ ಅಂತ, ಅದಕ್ಕೋಸ್ಕರ. 3 ಟೊಮೊಟೊ ಹಾಕ್ತಿದ್ದೀನಿ. ಮೆಣಸಿನ್ಕಾಯಿ ಟೊಮೊಟೊ ಹಾಕಿದ್ದೀನಿ. ಒಂದು ಚಿಕ್ಕದು ಒಂದು ಕಾಲು ಭಾಗದಷ್ಟು ಈರುಳ್ಳಿ ಹಾಕೊಳ್ಳೋಣ. ಇದೊಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ. ಇದ್ರ ಮೇಲೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡಿ ಹಾಕೊಳ್ಳಿ, ಮತ್ತೆ ಹಾಕೋಬೋದು ನೀವು. ನಿಮಗೆ ರಸ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ. ನನಗೆ ಒಂದೆರಡು ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಇದನ್ನು ಒಂದೇ ಒಂದು ವಿಸಲ್ ಕೂಗಿಸ್ಕೊಬರೋಣ. ಈಗ ನೋಡಿ, ಈ ಮೆಣಸಿನ್ಕಾಯಿ ಈ ಥರ ಹುರ್ಕದ ಹಿಂಗೆ ಸಿಗುತ್ತೆ. ಇದನ್ನೇ ತೆಗೆದ್ಬಿಟ್ಟು ಹಿಂಗೆ ಹಾಕೊಳ್ಳೋಣ, ಇಷ್ಟೇ. ಇದನ್ನು ತೆಗೆದು ರುಬ್ಬಕ್ಕೆ ಹಾಕೊಳ್ಳೋಣ. ಇದು ನಮ್ಮತ್ತೆ ನನಗೆ ಹೇಳ್ಕೊಟ್ಟಿದ್ದು. ನಮ್ಮತ್ತೆ ಇದೇ ಸಾಂಬಾರು ಯಾವಾಗಲೂ ಸೊಪ್ಪಿನ ಸಾರು ಮಾಡುವಾಗ ಈ ಟೈಮಲ್ಲಿ ಸೀಸನಲ್ಲಿ ಹಳಸಿನ ಹಣ್ಣು ಯಾವಾಗ ಯಾವಾಗ ಸಿಗುತ್ತೆ ಆ ಸೀಸನಲ್ಲೆಲ್ಲ ನಮ್ಮತ್ತೆ ಈ ಥರ ಮಾಡೋರು ಸೊಪ್ಪಿಗೆ ಹಾಕಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸುರ್ಕೊಳ್ಳೋಣ ಇವಾಗ. ನೋಡಿ ಫ್ರೆಂಡ್ಸ್, ನೋಡಿ ಇದಕ್ಕೆ ಸುರ್ಕೊಳ್ತೀನಿ ಇವಾಗ. ಬಸ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ. ನೋಡಿ, ಎಷ್ಟೊಂದು ಸೊಪ್ಪಿತ್ತು, ಎಷ್ಟೇ ಎಷ್ಟಾಗಿದೆ ನೋಡಿ ಇವಾಗ. ನೋಡಿ, ನೋಡಿ, ಇವಾಗ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ ನಾನು. ಬೆಳ್ಳುಳ್ಳಿ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ಆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಂಡು ನಾನು ಹಿಂಗೆ ಸಿಪ್ಪೆ ಸಮೇತನೇ ಹಾಕ್ಕೊಳ್ತೀನಿ. ಸ್ವಲ್ಪ ಕಾಯಿ ಹಾಕೋಣ, ಕಾಯಿ ಜಾಸ್ತಿ ಬೇಡ ಅದಕ್ಕೆ. ಮತ್ತು ಇದು ಸಾಂಬಾರು ಸೊಪ್ಪು ಇಲ್ದಿರೋದ್ರಿಂದ ನಾನು ಒಂದು ಅರ್ಧ ಸ್ಪೂನು ಸಾಂಬಾರು ಪುಡಿ, ಅಚ್ಚ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಮ್ಮ ಅತ್ತೆಯವರೆಲ್ಲ ಇದೇ ಥರ ಮಾಡ್ತಿದ್ರು. ಆವಾಗೆಲ್ಲ ಎಲ್ಲಿ ಸಾಂಬಾರು ಸೊಪ್ಪು ಎಲ್ಲ ಯೂಸ್ ಮಾಡ್ತಿರಲಿಲ್ಲ, ಇವಾಗಲೇ ಅಲ್ವಾ. ಜೀರಿಗೆ ಒಂದು ಅರ್ಧ ಚಮಚ. ನೋಡಿ ನೋಡಿ, ಬೇಯಿಸಿರೋ ಸೊಪ್ಪನ್ನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕೊಳ್ಳೋಣ, ಎಷ್ಟು ಬೇಕಷ್ಟು ನೋಡಿ. ಸಾಂಬಾರು ನಮ್ಮ ಎಷ್ಟು ಜನ ಇರ್ತೀವಿ ಅದ್ರ ಮೇಲೆ ಡಿಪೆಂಡಾಗಿ ಹಾಕೊಳ್ಳಿ. ಮತ್ತು ನೀವು ಸ್ವಲ್ಪ ಸಾಂಬಾರು ಗಟ್ಟಿ ಬೇಕು ಅಂದರೆ ಈ ಹಳಸಿಂದು ಬೀಜ ಇದೆಯಲ್ಲ, ಅದು ಸ್ವಲ್ಪ ಜಾಸ್ತಿ ರುಬ್ಬಕ್ಕೆ ಹಾಕ್ಕೊಳ್ಳಿ, ಸಾಕು. ನೋಡಿ, ಹುಣಸೆಹಣ್ಣು ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಬಿಟ್ಟು ರುಬ್ಕೊಬರೋಣ. ಸಾಂಬಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಹಾಕಿದ್ಮೇಲೆ ಸ್ವಲ್ಪ ಹಿಂಗೆ ಹಾಕೊಳ್ಳೋಣ. ಹಿಂಗೆ ಹಾಕಿದ್ಮೇಲೆ ಒಂದೇ ಒಂದು ಬೆಳ್ಳುಳ್ಳಿ ಚೆಚ್ಬಿಟ್ಟು ಹಾಕ್ಕೊಳ್ಳಿ. ಒಂದು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ. ಈಗ ನೋಡಿ, ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರು ರುಬ್ಬಿರೋದು ಮಸಾಲೆ. ನಾನು ಮಿಕ್ಸಿ ಜಾರಿಗೆ ಬೇಯಿಸಿಟ್ಟಿದ್ದೀನಲ್ಲ ಸೊಪ್ಪು, ಸೊಪ್ಪಿನ ನೀರು ಬೇಯಿಸಿಟ್ಟಿದ್ದೀನಲ್ಲ, ಅದನ್ನು ಹಾಕ್ಬಿಟ್ಟು ಹಾಕೊಳ್ಳೋಣ. ನೋಡಿ, ಇವಾಗ ನೀರು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಉಪ್ಪು ಆಲ್ರೆಡಿ ಸೊಪ್ಪಿಗೆ ಹಾಕಿರ್ತೀವಲ್ಲ, ಅದ್ರ ರಸದಲ್ಲಿರುತ್ತೆ. ನೋಡಿ, ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿರಂತೆ. ಇವಾಗ ನೋಡಿ, ಎಷ್ಟು ಹದ ಬೇಕೋ ಅಷ್ಟಕ್ಕೆ ರೆಡಿ ಮಾಡ್ಕೊಳ್ಳೋಣ, ಸಾಕು. ನಮ್ಮತ್ತೆ ಇದನ್ನು ನನಗೆ ಹೇಳ್ಕೊಟ್ಟಿದ್ದು. ಒಂದು ಸಲ ಇದೇನಿದು ಈ ಥರ ಮಾಡ್ತಿದ್ರಲ್ಲ ಹಳಸಿನ ಬೀಜ ಹಾಕಿ ಅಂತಿದ್ದೆ, ನೀನು ತಿಂದು ನೋಡು ಗೊತ್ತಾಗುತ್ತೆ ಅಂದರೆ, ನಾನು ಆಗಲಿಂದ ಹಳಸಿನ ಹಣ್ಣು ಟೈಮಲ್ಲಿ ಹಳಸಿನ ಬೀಜನ ನಾನು ವೇಸ್ಟ್ ಮಾಡಲ್ಲ, ಈ ಥರ ಪಲ್ಯ ಎಲ್ಲದಕ್ಕೂ ಹಾಕ್ಕೊಳ್ತೀನಿ. ಅಷ್ಟರಲ್ಲಿ ಸೊಪ್ಪು ಒಗ್ಗರಣೆ ಹಾಕೋ ಬರೋಣ ಬನ್ನಿ ಕುದೀಲಿ. ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಳ್ಳೋಣ. ನೋಡಿ, ನಾನೊಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದು ಕಾಯಿಲಿ ಅಷ್ಟರಲ್ಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೊಳ್ಳೋಣ. ಸಾಸಿವೆ ಆಗಿದೆ ನೋಡಿ, ಬೆಳ್ಳುಳ್ಳಿ ಹಾಕೊಳ್ಳೋಣ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಖಾರ ಪುಡಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಳ್ಳಿ. ನಾನು 1.5 ಸ್ಪೂನ್ ಹಾಕಿದ್ದೀನಿ, ಚಿಕ್ಕ ಸ್ಪೂನಲ್ಲಿ.
ಇದ್ರ ಜೊತೆಗೆ ತೆಂಗಿನಕಾಯಿ ಎಷ್ಟು ಬೇಕಷ್ಟು ನೋಡಾಕೊಳ್ಳಿ, ಜಾಸ್ತಿ ಹಾಕಿದರೂ ಟೇಸ್ಟ್ ಇರುತ್ತೆ. ಸ್ವಲ್ಪ ಒಳ್ಳೆ ಆರೋಗ್ಯಕರವಾದದ್ದು ನೋಡಿ. ಇನ್ನೂ ಹಸಿ ಕಾಳು ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ಹಸಿ ಕಾಳು ಈಗ ಇನ್ನೂ ಬಂದಿಲ್ವಲ್ಲ ಸೀಸನ್ನು, ನೀವು ಸಿಕ್ಕಿದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಒಂದು 5 ನಿಮಿಷ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪಿನ ಬಸ್ಸಾರು, ಹಳಸಿನ ಬೀಜ, ಹಳಸಿನ ಹಣ್ಣಿನ ಬೀಜದ ಮತ್ತು ಚಿಲ್ಕೆ ಸೊಪ್ಪು, ಹೆಸರು ಬೇಳೆ ಆಯಿತು, ಹೆಸರು ಕಾಳಾದರೂ ಆಗುತ್ತೆ, ಹಸಿ ಕಾಳಾದರೂ ಇನ್ನೂ ಟೇಸ್ಟ್ ಬರುತ್ತೆ. ಹಾಕಿ ಮಾಡಿ ನೋಡಿ, ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇದು ಈ ಕಾಯಿ ಹಾಕೋದ್ರಿಂದ ನಾವು ಹಳಸಿನ ಬೀಜನ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ತುಂಬ ಜನ ಇದ್ದಾಗ ಇದನ್ನು ಆ ಥರ ಮಾಡಿದರೆ ಎಲ್ರಿಗೂ ಒದಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಹೇಳ್ಕೊಟ್ಟಿರೋ ರೆಸಿಪಿ ನೋಡಿ, ಮಾಡಿ ನೋಡಿ ಹೇಳಿ. Thank you.